ಇಲ್ಲಿಗೆ ನಿಲ್ಲಲಿಲ್ಲ ಮೈಸೂರಿಗೆ ಹೋಗುವವರೆಗೂ ಇದೇ ರೀತಿ ಸಭೆಗಳು ನಡೆಯುತ್ತೆ ಅವರಿಗೆ ನಾವು ಈ ವೇದಿಕೆ ಮುಖಾಂತರ ಕೇಳ್ತಾ ಇದ್ದೇವೆ ನಾವು ಇಲ್ಲೇನು ಆಪಾದನೆಯನ್ನು ಮಾಡ್ತೇವೆ ಬಿಜೆಪಿಯವರೇ ಕಾಂಗ್ರೆಸ್ನವರೇ ನಿಮಗೆ ತಾತಕ್ಕಿದ್ರೆ ನಿಮಗೆ ಮಾನಮಿಯಾಗಿದ್ದರೆ ನಿಮಗೆ ತಾತತ್ತು ಮರ್ಯಾದೆ ಗೌರವ ಇದ್ರೆ ದಯಮಾಡಿ ನಮಗೆ ಉತ್ತರವನ್ನ ಕೊಡಿ ಉತ್ತರವನ್ನು ನಾಳೆ ನೀವು ಬರ್ತೀರಿ ಬಂದಂತಹ ಸಂದರ್ಭದಲ್ಲಿ ಉತ್ತರವನ್ನು ಈ ಸಾವಿನ ಜನತೆಗೆ ಕೊಟ್ಟು ಮುಂದಕ್ಕೆ ಹೋಗಬೇಕು ನಾನು ತಪ್ಪಿ ಕಾಂಗ್ರೆಸ್ ಸರ್ಕಾರಕ್ಕೆ ಕ್ಷಮೆಯಾಚನೆಯನ್ನು ಮಾಡ್ತೇನೆ ಅದರ ಜೊತೆಗೆ ಇವತ್ತು ಏನು ನೀವು ಮೂಡಾದ ಹಗರಣವನ್ನು ಹೆಚ್ಚಿಕೊಂಡು ಹೋಗಿದ್ದೇವೆ ಆ ಮೂಡದ ಹಗರಣದಲ್ಲಿ ಸಿದ್ದರಾಮಯ್ಯವರಲ್ಲ ಒಂದೇ ಒಂದು ತಪ್ಪು ಒಂದು ಸೂದಿ ಮನವಿಸಿದ್ರು ಯಾವ ಅಬ್ರಾಹನವರ ಹೆಸರಿನಲ್ಲಿ ರಾಜ್ಯಪಾಲರನ್ನ ಶೆಟ್ಟ ತೊಂದ್ರೆ ಈ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯವರಿಗೆ ಮಸೀಪರಿರ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಅಂತಿದ್ದಾರೆ ಅವ್ರ ಮೊನ್ನೆ ದಿವಸ ಯಾವುದೋ ಒಂದು ವೇದಿಕೆಯನ್ನು ಹೇಳ್ತಾ ಇದ್ರು ಎಲ್ಲ ನಮ್ಮ ಆಯುಕ್ತರನ್ನ ಚರ್ಚೆಗೆ ತರೀತಾ ಇದ್ರು ಡಿ ಸಿ ಎಂ ಸಾಯ ಮತ್ತೆ ಎಲ್ಲರೂ ಅವ್ರು ಯಾರ ಬೇಡ ನಮ್ಮ ನಾಯಕರು ನಿಮಗೆ ತಾಕತ್ತಿದ್ರೆ ಯಾವ ವೇದಿಕೆಗೆ ನೀವು ಬರ್ತೀರಿ ನಿಮಗೆ ತಾಕತ್ತಿದ್ರೆ ಬನ್ನಿ ಒಂದೇ ಒಂದು ಆಪಾದನೆಯನ್ನ ಮೇಲೆ ಪ್ರೂವ್ ಮಾಡಿದ್ರೆ ಶರಣಾಗ್ತೇನೆ ಆ ಕಂಪ್ಲೀಟ್ ಮೂರನ ಸಂಪೂರ್ಣವಾಗಿ ಓದಿದ್ದೇನೆ ಓದಿ ಎಲ್ಲ ಕಾನೂನ ಅಂಶಗಳನ್ನು ತಿಳ್ಕೊಂಡಿದ್ದೇನೆ ಸರ್ಕಾರ ತಿಳ್ಕೊಂಡಿದ್ದೇನೆ ನೀನು ನೀನು ನಾನು ಬಹಿರಂಗ ಸವಾಲನ್ನ ಈ ವೇದಿಕೆ ಮುಖಾಂತರ ಕೊಡ್ತಾ ಇದ್ದೇನೆ ಬಲೀಕೆ ಚರ್ಚೆ ಆಗಿರಲ್ಲ ಈಗ ಯಾವ ವೇದಿಕೆಗೆ ಬರಬೇಕು ಯಾವ ಟಿವಿ ಮಾಧ್ಯಮಕ್ಕೆ ಬರಬೇಕು ಎಲ್ಲಿಗೆ ಬರಬೇಕು ನೀನು ನಿಜವಾದ ವ್ಯಕ್ತಿನೇ ಆಗಿದ್ರೆ ನಿಮಗೆ ನೈತಿಕತೆ ಇದ್ರೆ ನಾನು ಅಭಿಮಾನಿ ದಯಮಾಡಿ ಯಾವ ಸ್ಥಳಕ್ಕೆ ಇದರ ಬಗ್ಗೆ ಚರ್ಚೆಯನ್ನ ಮಾಡಬೇಕು ಅಂತಕ್ಕಂಥ ವಿಚಾರಕ್ಕೆ ನೀವು ಸೂಚನೆಯನ್ನ ಕೊಟ್ಟಿರಿ ಎಲ್ಲಿ ಕೊಡ್ತೀರಿ ಅಲ್ಲಿ ಬರಲಿ ಇವತ್ತು ಯಾವುದೇ ಒಂದು ಕಾಂಗ್ರೆಸ್ ನಾಯಕರ ಬಗ್ಗೆ ನೀವು ಆಸಾದನೆಯನ್ನು ಮಾಡದ ಜೆ ಡಿ ಎಸ್ ಮತ್ತು ಬಿಜೆಪಿ ಶಾಸಕರಿಗೆ ನಾನು ಈ ವೇದಿಕೆ ಮುಖಾಂತರ ಕರೆಯನ್ನು ಕೊಡ್ತಾ ಇದ್ದೇನೆ ಸಿದ್ದರಾಮಯ್ಯನವರ ಭೂ ಬಗ್ಗೆ ಮೂರು ಹಗರಣದ ಬಗ್ಗೆ ಒಂದೇ ಒಂದು ತಪ್ಪನ್ನು ನೀವು ಸಾಬೀತು ಮಾಡೋದಾದರೆ ನಿಮಗೆ ನೀವು ಹೇಳಿದಂತ ಶಿಕ್ಷಕರುಹಿರಂಗವಾಗಿ ಸಿಗ್ತಾ ಇದ್ದೇನೆ ನಿಮಗೆ ತಾಕತ್ತಿದ್ರೆ ಬನ್ನಿ ಬಹಿರಂಗವಾದ ಚರ್ಚೆಗೆ ಈ ಚರ್ಚೆಗೆ ನಾನು ಉತ್ತರವನ್ನು ಕೊಡಲಿಕ್ಕೆ ನಾನು ಇರ್ತಾ ಇದ್ದೇನೆ ಒಂದೇ ಒಂದು ಆಪಾದನೆಯನ್ನು ನೀವು ಸ್ಥಿರಪಡಿಸ್ತೀವಿ ನಾನು ನಡೆದಿರ್ತಕ್ಕಂಥದ್ದೇನು ಅದನ್ನು ಹೇಳಕ್ಕೆ ಹೋದ್ರೆ ಒಂದು ಅರ್ಧ ಗಂಟೆ ಆಗುತ್ತೆ ಆ ಜಮೀನು ಆ ಸೈಟ್ಗಳು ಸಿದ್ದರಾಮಯ್ಯವರಿಗೆ ಯಾವ ರೀತಿ ಬಂದಿದ್ದಾವೆ ಕಾನೂನಾತ್ಮಕವಾಗಿ ಬಂದಿದ್ದಾನೆ ಆ ಪರಮಾತ್ಮನ ಪರಮಾತ್ಮ ಅಂತ ಒಬ್ಬಿದ್ದಾನೆ ಏನು ಒಬ್ಬಿದ್ದಾನೆ ಅದೇನಾದರೂ ನೀವು ಮರಮೋಚ ಮಾಡೋದಾದ್ರೆ ಆ ಭಗವಂತನಿಗೆ ನಾನು ಕ್ಷೇತ್ರದಿಲ್ಲ ಒಂದೇ ಒಂದು ತಪ್ಪು ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರ ಮುಖಕ್ಕೆ ಮಸಿಬರೆ ಇರ್ತಕ್ಕಂಥ ಈ ಸರ್ಕಾರಕ್ಕೆ ಮಸಿಬರೆ ಇರ್ತಕ್ಕಂಥ ಕೆಟ್ಟ ಪ್ರೌಢ ಪಾದಯಾತ್ರೆಯನ್ನು ಮಾಡ್ತಾ ಇದ್ದ ಪಾದಯಾತ್ರೆಯನ್ನು ಮಾಡಿ ಈ ಸರ್ಕಾರಕ್ಕೆ ಅಘೋರವನ್ನು ತೋರಿಸತಕ್ಕಂಥ ಕೆಲಸ ಮಾಡ್ತಾ ಇದ್ರ ನಾನು ನಿಮಗೆ ಒಂದು ಸವಾಲನ್ನು ಆಗ್ತೇನೆ ಜೆ ಡಿ ಎಸ್ ಮತ್ತು ಒಂದು ಸವಾಲನ್ನು ಆಗ್ತೇನೆ ನಿಮ್ಮ ಬೊಮ್ಮಾಯಿಯವರ ನಾಲ್ಕು ವರ್ಷದ ಮಾಡಿ ಏನು ಆಭಾರಿತಾಗಿದೆ ಅಲ್ಲಲ್ಲಿ ನಾನು ವಿಧಾನಸಭೆಯಲ್ಲಿ ಎಂಟು ದಿವಸಕ್ಕಾಗಿ ನೇಮ ಅರವತ್ತೆರಡಿನಲ್ಲಿ ಚರ್ಚೆ ಮಾಡಲಿಕ್ಕೆ ದಿವಂಗತ ದೇವರಾಜರು ಹರ್ಷರ್ ಟರ್ಮಿನಲ್ ಕಟ್ಟ ಂಗಿ ನೀರು ಇವತ್ತು ನಿಮ್ಮ ಬಿಜೆಪಿಯ ಅಧ್ಯಕ್ಷ ವೀರೇನೂರು ಇವತ್ತು ಜೈಲಿನಲ್ಲಿದ್ದಾರೆ ಅವರ ಹೆಸರಿಗೆ